ಜಗದ್ಗುರು ಶ್ರೀ ಶ್ರೀ ವಿಧುಶೇಖರಭಾರತೀ ಮಹಾಸ್ವಾಮಿಗಳವರು ಎಲ್ಲರನ್ನ ಸಮವಾಗಿ ಕಂಡು ಆಶೀರ್ವದಿಸ್ತಕ್ಕಂಥ ಒಂದು ಗುಣ ಅವರಲ್ಲಿ ಜನ್ಮಜಾತವಾಗಿಯೇ ಬಂದಿದೆ. ಗೀತೆಯಲ್ಲಿ ಭಗವಂತ ಹೇಳಿದ ಹಾಗೆ ಸಮೋಹಂ ಸರ್ವಭೂತೇಶು ನಮೇ ದ್ವೇಷೋಸ್ತಿ ನ ಪ್ರಿಯಃ. ನನಗೆ ಎಲ್ಲರೂ ಸಮ, ನನಗೆ ದ್ವೇಷನೂ ಇಲ್ಲ ಪ್ರೀತಿಪಾತ್ರನೂ ಇಲ್ಲ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅದೇ ಕೃಷ್ಣ ಮುಂದೆ ಜಗದ್ಗುರು, ಜಗದ್ಗುರುಗಳು ಹಾಗೆ ಒಬ್ಬ ಅತಿ ಬಡವ ಬಂದ್ರು ಶ್ರೀಮಠಕ್ಕೆ, ಅಥವಾ ಒಬ್ಬ ಶ್ರೀಮಂತನೇ ಬರ್ಲಿ ಬಡವನೇ ಬರ್ಲಿ, ದೊಡ್ಡ ದೇವಸ್ಥಾನವೇ ಆಗಿರ್ಲಿ ಪುಟ್ಟ ಒಂದು ಮಂದಿರ ದೇವಸ್ಥಾನವೇ ಆಗಿರ್ಲಿ, ಸಣ್ಣ ಧಾರ್ಮಿಕ ಕಾರ್ಯಕ್ರಮವೇ ಆಗಿರ್ಲಿ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮವೇ ಆಗಿರ್ಲಿ, ಜಗದ್ಗುರುಗಳ ಮನಸ್ಥಿತಿ ಒಂದೇ ರೀತಿಯಾಗಿರ್ತದೆ. ಎಲ್ಲರನ್ನ ಸಮವಾಗಿ, ಎಲ್ಲವನ್ನ ಸಮವಾಗಿ ಕಾಣುವಂತಹ ಒಂದು ದೃಷ್ಟಿ ಜಗದ್ಗುರುಗಳಲ್ಲಿ ಇದೆ. ಜೊತೆಗೆ ಜಗದ್ಗುರುಗಳು ಯಾವ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೋದ್ರು, ಎಂಥ ಮಹಾನ್ ವ್ಯಕ್ತಿಗಳು ಬಂದು ನಮಸ್ಕಾರ ಮಾಡಿದ್ರು, ಯೋಗಿ ಆದಿತ್ಯನಾಥರು ಬಂದು ನಮಸ್ಕಾರ ಮಾಡಿದ್ರು, ಗೃಹ ಮಂತ್ರಿಗಳು ನಮಸ್ಕಾರ ಮಾಡಿದ್ರು, ನಾವು ನೀವು ಹೋಗಿ ನಮಸ್ಕಾರ ಮಾಡಿದ್ರು, ಆ ಅನುಗ್ರಹ ಶಕ್ತಿ ಅನ್ನುವಂಥದ್ದು ಅದೇ ರೀತಿಯಾಗಿ ಸಮವಾಗಿರ್ತದೆ. ದೊಡ್ಡ ಮನುಷ್ಯರಿಗೆ ಯಾವ ಆಶೀರ್ವಾದ ಉಂಟೋ ನಮ್ಮ ನಿಮ್ಗೆಲ್ಲರಿಗೂ ಅಂತಹದ್ದೇ ಆಶೀರ್ವಾದ ಸಿಗ್ತದೆ. ಇದು ಜಗದ್ಗುರುಗಳ ಒಂದು ವಿಶೇಷವಾದಂತಹ ವೈಶಿಷ್ಟ್ಯ.